ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ಲವಣಾಸುರನ ವಧೆಯ ಬಗ್ಗೆ. ಮಾಂಧಾತನ ಕಥೆಯಲ್ಲಿ ನಾವೀಗಾಗಲೇ ಮಾಂಧಾತನ ಪರಾಕ್ರಮದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಅವನು ಹೇಗೆ ಸಾವನ್ನಪ್ಪಿದ ಎಂದು ಈ ಕಥೆಯಲ್ಲಿ ತಿಳಿಯೋಣ. ಮೊದಲು lavanasur ಯಾರು ಎಂಬುದನ್ನು ತಿಳಿಯೋಣ. ಲವಣನು ಅಸುರ ರಾಜ ಮಧು ಮತ್ತು ಅವನ ಪತ್ನಿ ಕುಂಬಿನಿಯ ಮಗ. ಕುಂಬಿನಿಯು ರಾವಣನ ಸಹೋದರಿ. ರಾವಣನಿಗೆ ಇಬ್ಬರು ಸಹೋದರಿಯರು, ಶೂರ್ಪನಖಿ ಮತ್ತು ಕುಂಬಿನಿ. ಲವಣಾಸುರನ ತಂದೆ ಮಧು ತಪಸ್ಸನ್ನು ಮಾಡಿ ಶಿವದೇವರನ್ನೇ ಮೆಚ್ಚಿಸಿ ಶಿವನಿಂದ ತ್ರಿಶೂಲವನ್ನೇ ವರವಾಗಿ ಪಡೆದಿದ್ದನು. ಮಧು ಒಂದು ಅರಮನೆಯನ್ನು ನಿರ್ಮಿಸಿ ಆ ಸ್ಥಳಕ್ಕೆ ಮಧುಪುರಿ ಎಂದು ಹೆಸರಿಸಿದ್ದನು. ಲವಣನು ಬಾಲ್ಯದಿಂದಲೇ ಮಹಾದುಷ್ಟನಾಗಿದ್ದ. ಅವನು ಆಟವಾಡುವಾಗ ಜೊತೆಗಾರರನ್ನೇ ಹೊಡೆದು ಕೊಲ್ಲುತ್ತಿದ್ದ. ಬೆಳೆಯುತ್ತಾ ಬೆಳೆಯುತ್ತಾ ಹೋದಂತೆ ಇನ್ನೂ ದುಷ್ಟನಾಗುತ್ತಾ ಹೋದ. ಅವನ ತಂದೆಯ ನಂತರ ಮಧುಪುರಿಗೆ ರಾಜನಾದ ಮತ್ತು ಶಿವನಿಂದ ಪಡೆದಿದ್ದ ತ್ರಿಶೂಲವನ್ನು ಅವನ ವಶಕ್ಕೆ ಪಡೆದುಕೊಂಡ. ನಂತರ ಅತ್ಯಂತ ಶಕ್ತಿಶಾಲಿ ಎನಿಸಿಕೊಂಡ. ತ್ರಿಶೂಲ ಹಿಡಿದು ಯುದ್ಧಕ್ಕೆ ನಿಂತರೆ ಅವನನ್ನು ಯಾರಿಂದಲೂ ಸೋಲಿಸಲು ಸಾಧ್ಯವಾಗುತ್ತಿರಲಿಲ್ಲ. ಪರಾಕ್ರಮಿಯಾಗಿದ್ದ ಮಾಂಧಾತ ಹೇಗೆ ಮರಣ ಹೊಂದಿದ ಎಂಬುದನ್ನು ಈಗ ತಿಳಿಯೋಣ. ಮಾಂಧಾತನಿಗೆ ತನ್ನ ಮುದಿತನದಲ್ಲಿ ತನ್ನ ಬಲದ ಬಗ್ಗೆ ಅಹಂಕಾರ ಪಡುತ್ತಾನೆ. ಸ್ವರ್ಗಲೋಕವನ್ನೂ ಗೆಲ್ಲುವ ಛಲವನ್ನು ಹೊಂದಿ ಇಂದ್ರನ ಮೇಲೆಯೇ ದಾಳಿ ನಡೆಸುತ್ತಾನೆ. ಆಗ ಇಂದ್ರನು ಭೂಮಿಯ ಮೇಲೆ ಎಲ್ಲ ರಾಜರನ್ನು ಗೆದ್ದು ನಂತರ ಸ್ವರ್ಗಕ್ಕೆ ಲಗ್ಗೆ ಇಡುವಂತೆ ಹೇಳುತ್ತಾನೆ. ಲವಣಾಸುರನನ್ನು ಗೆದ್ದಿಲ್ಲದ ವಿಷಯ ಮಾಂಧಾತನಿಗೆ ಅರಿವಾಗುತ್ತದೆ. ತಕ್ಷಣವೇ ಮಧುಪುರಿ ಕಡೆಗೆ ಹೊರಡುತ್ತಾನೆ. ಅಂತಹ ಪರಾಕ್ರಮಿಗೆ ಆ ಯುದ್ಧದಲ್ಲಿ ಹಿನ್ನಡೆಯಾಗುತ್ತದೆ. ಲವಣಾಸುರನು ತನ್ನ ಬಳಿ ಇರುವ ಶಿವನ ತ್ರಿಶೂಲದಿಂದ ಮಾಂಧಾತನನ್ನೂ ಸೇರಿದಂತೆ ಅವನ ಸೈನ್ಯವನ್ನು ಸುಟ್ಟು ಬೂದಿಯಾಗಿಸುತ್ತಾನೆ. ಹೀಗೆ ಮಾಂಧಾತನು ಸಾವನ್ನಪ್ಪುತ್ತಾನೆ. ಶಿವನ ತ್ರಿಶೂಲವನ್ನು ಹೊಂದಿದ್ದಂತಹ ಮತ್ತು ಯಾರಿಂದಲೂ ಸೋಲಿಸಲಾಗದಂತಹ ಲವಣಾಸುರನನ್ನು ಯಾರು ಮತ್ತು ಹೇಗೆ ಕೊಂದರು ಎಂಬುದನ್ನು ನಾವೀಗ ತಿಳಿಯೋಣ. ರಾಮನ ಆಳ್ವಿಕೆಯಲ್ಲಿ ಎಲ್ಲೆಡೆ ಶಾಂತಿ ನೆಲೆಸಿತ್ತು. ಲವಣಾಸುರನು ಮುಗ್ಧರನ್ನು ಮತ್ತು ಅನೇಕ ಋಷಿಗಳನ್ನು ಹಿಂಸಿಸುತ್ತಲೇ ಇದ್ದನು. ಇವನ ಹಿಂಸೆಗಳನ್ನು ತಾಳಲಾರದೆ ಒಂದು ದಿನ ಚ್ಯವನ ಋಷಿಯು ಮಧುಪುರಿಯಿಂದ ರಾಮನ ಬಳಿಗೆ ಬಂದು ಅವನಿಂದ ರಕ್ಷಿಸುವಂತೆ ಬೇಡಿಕೊಳ್ಳುತ್ತಾರೆ. ಲವಣಾಸುರನ ಎಲ್ಲಾ ವಿಷಯಗಳನ್ನು ತಿಳಿದುಕೊಂಡ ಶ್ರೀರಾಮನು ಅವನ ಬೇಡಿಕೆಯನ್ನು ಒಪ್ಪುತ್ತಾನೆ. ಆಗ ಶ್ರೀರಾಮನ ತಮ್ಮ ಭರತನು ಲವಣಾಸುರನ ವಿರುದ್ಧ ತಾನೂ ಹೋರಾಡುವೆ ಎಂದು ಶ್ರೀರಾಮನಲ್ಲಿ ಕೇಳಿಕೊಳ್ಳುತ್ತಾನೆ. ನಂತರ ರಾಮನ ಮತ್ತೊಬ್ಬ ತಮ್ಮ ಶತ್ರುಘ್ನನು, ಭರತನು ಈಗಾಗಲೇ ಅಣ್ಣನ ಸೇವೆ ಮಾಡಿದ್ದಾನೆ, ಅಣ್ಣನ ಸೇವೆಯನ್ನು ಮಾಡಲು ನನಗೂ ಒಂದು ಅವಕಾಶ ಮಾಡಿಕೊಡಿ ಎಂದು ಕೇಳಿಕೊಂಡನು. ಶತ್ರುಘ್ನನ ಬೇಡಿಕೆಯನ್ನು ಶ್ರೀರಾಮನು ಸಮ್ಮತಿಸುತ್ತಾನೆ. ನಂತರ ಶತ್ರುಘ್ನನು ಲವಣಾಸುರನ ವಿರುದ್ಧ ಹೋರಾಡಲು ಒಂದು ದೊಡ್ಡ ಸೈನ್ಯದೊಂದಿಗೆ ಮಧುಪುರಿಯತ್ತ ಹೊರಟನು. ರಾಮನು ಶತ್ರುಘ್ನನಿಗೆ ಅವನು ತ್ರಿಶೂಲ ಹಿಡಿಯದ ಸಂದರ್ಭದಲ್ಲಿ ಅವನ ವಿರುದ್ಧ ಹೋರಾಡಲು ತಿಳಿಸುತ್ತಾನೆ. ಶತ್ರುಘ್ನನು ಮಧುಪುರಿಗೆ ಬಂದು ಲವಣನು ವಾಸಿಸುತ್ತಿದ್ದ ದ್ವಾರದ ಮುಂದೆ ನಿಂತು ಒಂಟಿಯಾಗಿ ಕಾಯಲಾರಂಭಿಸುತ್ತಾನೆ. ಲವಣನು ಆ ದಿನ ತಿನ್ನಲು ಪ್ರಾಣಿಗಳನ್ನು ಬೇಟೆಯಾಡಿ ಅರಮನೆಗೆ ಹಿಂದಿರುಗಿದಾಗ ಶತ್ರುಘ್ನನು ಅವನಿಗೆ ಹೋರಾಡಲು ಸವಾಲು ಹಾಕಿದನು. ಲವಣನಿಗೆ ಭೋಜನದ ಸಮಯವಾದ್ದರಿಂದ ಸವಾಲನ್ನು ಸಂತೋಷವಾಗಿ ಸ್ವೀಕರಿಸುತ್ತಾನೆ. ನಂತರ ಭೀಕರ ಯುದ್ಧ ನಡೆಯುತ್ತದೆ. ಲವಣನು ಮರಗಳನ್ನೆಲ್ಲ ಕಿತ್ತು ಶತ್ರುಘ್ನನ ಮೇಲೆ ಎಸೆಯಲಾರಂಭಿಸುತ್ತಾನೆ. ನಂತರ ಶತ್ರುಘ್ನನು ರಾಮನಿಂದ ಪಡೆದುಕೊಂಡಿದ್ದಂಥ ವಿಶೇಷ ಬಾಣವನ್ನು ಲವಣನ ಮೇಲೆ ಪ್ರಯೋಗಿಸಿದನು. ಶತ್ರುಘ್ನನು ಬಿಲ್ಲನ್ನು ಹೊಡೆಯುತ್ತಿದ್ದಂತೆಯೇ ಇಡೀ ವಿಶ್ವವೇ ನಡುಗಲು ಪ್ರಾರಂಭಿಸಿತು. ನಂತರ ಬಾಣವು ನೇರವಾಗಿ ಲವಣನ ಹೃದಯಕ್ಕೆ ನಾಟಿತು. ಹೀಗೆ ಲವಣನು ಸಾವನ್ನಪ್ಪಿದನು. ನಂತರ ರಾಮನು ಶತ್ರುಘ್ನನನ್ನು ಮಧುಪುರಿಗೆ ರಾಜನನ್ನಾಗಿ ಪಟ್ಟಾಭಿಷೇಕ ಮಾಡಿದನು. ಶತ್ರುಘ್ನನು ಹಲವಾರು ವರ್ಷಗಳ ಕಾಲ ಆಡಳಿತ ನಡೆಸಿದನು. ಇದೇ ಲವಣಾಸುರನ ವಧೆಯ ಕತೆ. ನಮಸ್ಕಾರಗಳು.